ಪುನೀತ್ ರಾಜ್ಕುಮಾರ್ ಅವಾಗ ಬಾಲನಟ, 10 ವರ್ಷ ಅವನಿಗೆ. ಅವರಿಗೆ ಬೆಟ್ಟದ ಹೂವು ಅವಾರ್ಡ್ ಬಂತು, ನ್ಯಾಷನಲ್ ಅವಾರ್ಡ್.
ಬಂತು. ಹೌದು.
ಅವರಿಗೆ ಪ್ರಪ್ರಥಮವಾಗಿ ಕನ್ನಡ ಸಾಹಿತ್ಯ ಪರಿಷತ್ನಲ್ಲಿ ಸನ್ಮಾನ ನಾನೇ ಮಾಡಿದ್ದೆ. ಚಿತ್ರರಂಗದಲ್ಲಿ ಸಿನಿಮಾ ಮಾಡೋದು ಯಾವುದು ರಿಲೀಸ್ ಆಗುತ್ತೆ ಅನ್ನೋ ಗ್ಯಾರಂಟಿ ಯಾರಿಗೂ ಇಲ್ಲ.
ಹೌದು.
ಅಂಥದ್ರಲ್ಲಿ ನಾವು ಮಾಡಿದ್ದೀವಿ, ಥಿಯೇಟ್ರು ಇತ್ತು, ಥಿಯೇಟ್ರು ಸಿಕ್ತು, ಎಲ್ಲ ಮಾಡ್ತಂದ್ರೆ ದಟ್ ನಮ್ಮ ಪುಣ್ಯ. 10-20 ಜನ ಬರ್ತಾ ಇರೋದು ಇನ್ನೂ ದೊಡ್ಡ ಪುಣ್ಯ. ವಿಷ್ಣುವರ್ಧನ್ದೊಂದು ಶನಿ ಮಹಾತ್ಮೆ ಅಂತ ಬಂತು, ಆ ಪಿಕ್ಚರು ಕೂಡ ಅವರೇ ಡೈರೆಕ್ಟ್ ಮಾಡೋದು. ಆ ಫಿಲಮ್ಗೆ ನಾನು ಅಸೋಸಿಯೇಟ್ ಅಲ್ಲ, ಅಸಿಸ್ಟೆಂಟ್ director ಆಗಿದ್ದೆ.
ಓಕೆ ಓಕೆ
ಆವಾಗ ನನಗೆ ಅಸಿಸ್ಟೆಂಟ್ director ಅಂತ ಬರೀ ನಾಮಕಾವಸ್ಥೆ, ನಾನು ಮಾಡ್ತಿದ್ದೆಲ್ಲ ಅಕೌಂಟ್ ಕೆಲಸ. ದಾರಿ ತಪ್ಪಿದ ಮಗ ಚಿತ್ರದಲ್ಲಿ ಟಿಕೆಟ್ ತಗೊಳಕ್ಕೆ 3 ಗಂಟೆ ನಿಂತಿದ್ದೀವಿ ಕ್ಯೂನಲ್ಲಿ. ಬರುವಾಗ ನನ್ನ ಪಂಚನೆ ಬಿಚ್ಕೊಂಡು ಹೋಗ್ಬಿಟ್ರು ಯಾರೋ, ಮಡಿಚಡ್ಡಿ ಹಾಕೊಂಡು ಮನೇಲಿ ಬಂದು ಬೈಸ್ಕೊಂಡಿದ್ದೆ. ನನಗೆ ಜಾಫರ್ ಶರೀಫ್ ಅವ್ರು ಬಂದು, ನಾನು ಲಾಸ್ಟ್ ಮ್ಯಾನು ಅಂದರೆ ರೈಲ್ವೆಲಿ, ಅವರು first man, railway cabinet minister. ಅಂಥವರು ನನ್ನ ಕಾರ್ಯಕ್ರಮಕ್ಕೆ ಬಂದು ಕ್ಲ್ಯಾಪ್ ಮಾಡಿ ಹೋದ್ರು ಅಂತಂದರೆ ಅವರು ಎಷ್ಟು ಒಳ್ಳೆಯ ಸ್ವಭಾವದವರು.
ಹೌದು.
ಥಿಯೇಟ್ರಿಂದ ಟಿಕೆಟ್ಗಳನ್ನ ಪರ್ಚೇಸ್ ಮಾಡೋ ಒಂದು ಬೀದಿನಲ್ಲಿ ಜನಗಳನ್ನ ಕರೆದು ಕರೆದು ಕೊಟ್ಟರು ಜನ ಹೋಗ್ತಾ ಇಲ್ಲ ಸರ್.
ಓ ಓ ಹೋ
ಕಣ್ಣಾರೆ ನೋಡಿದೆ ನಾನು. ಕೆಲವು ಗಿಮಿಕ್ಗಳು ನಡೀತಾವಲ್ಲಿ ಪ್ರಚಾರ ಮಾಡೋದಕ್ಕೆ. ಸುಮ್ಮನೆ ಕರೆಂಟ್ ಹೊಡಿತು, ಅವ್ರಿಗೆ ಹಿಂಗಾಯ್ತಂತೆ ಹಂಗಾಯ್ತಂತೆ ಅಂತ, ಅವ್ರು ಕರೆಂಟ್ ಹೊಡೆದ್ರೆ ಎಲ್ಲೋ ಟಚ್ ಆಗಿರುತ್ತೆ ಅಷ್ಟಕ್ಕೆ ಓ ಅಂತ ಅದನ್ನು ಪೇಪರ್ಲೆಲ್ಲ ಹಾಕ್ಸ್ಬಿಡ್ತಾರೆ. ಯಾಕೆಂದರೆ ಅದೇ ಹೈಲೈಟ್ ಆಗುತ್ತೆ ಮುಂದೆ ಪ್ರಚಾರಕ್ಕೆ. ಸೊ 100 ಕೋಟಿ 150 ಕೋಟಿ ಖರ್ಚು ಮಾಡಿರೋರು 400 ಕೋಟಿ ಬಂತು ಅಂತ ಹೇಳ್ತಾರೆ. ಬಂದಿರುತ್ತೋ ಬಿಡುತ್ತೋ, ಆದರೆ ಜನ ಹೋದ್ರೆ ಗೊತ್ತು, ಥಿಯೇಟ್ರ್ ಮಾತ್ರ ಜನ ಇರಲ್ಲ. ಅದೇಂಗೆ 400 ಕೋಟಿ ಬರುತ್ತೆ? ಗಳಲ್ಲಿ Nagendra Kumar Jain ಅಂದ್ರೆ ಯಾರು ಅಂದರೆ, ಜೈನ ಧಾರ್ಮಿಕ ಧಾರಾವಾಹಿಗಳ ನಿರ್ದೇಶಕ ಪ್ರಪ್ರಥಮವಾಗಿ ಚಂದನ ಟಿವಿಯಲ್ಲಿ ಮಾಡಿದ್ರಲ್ಲ, ಅವರು ಒಂದಾಗ ಓ ಅಂತೇಳಿ ಅವರು ಭಾಳ ಖುಷಿ ಆಯ್ತು. ನಾನು ದೂರದರ್ಶನದಲ್ಲಿ ಇದುವರೆಗೂ ಒಂದು 15ರಿಂದ 20 ಕಿರುಚಿತ್ರ ಮಾಡಿದ್ದೀನಿ, ಒಂದು 7-8 ಧಾರಾವಾಹಿ, ವೀಕ್ ವಾರಾಂತರ ಧಾರಾವಾಹಿ, ಇನ್ನೊಂದು ಮೆಗಾ ಧಾರಾವಾಹಿಗೆ ನಂದೇ ಆದಂಥ ಕಥೆನ ಒಬ್ರು ತಗೊಂಡ್ರು, ಮಿಸ್ ಶಾಲಿನಿ ಅಂತ ಬರ್ತಾ ಇತ್ತು.
ಓಕೆ.
ನಾವು ಸಿನಿಮಾ ನೋಡೋ ಲೆವೆಲಲ್ಲಿ ಇದ್ದವರು ಸಿನಿಮಾ ಮಾಡ್ತೀವಿ ಅನ್ನೋ ಲೆವೆಲಿಗೆ ಬರೋದಕ್ಕೆ ಇವತ್ತಿನ ಚಿತ್ರರಂಗದ ಅವಸ್ಥೆನೇ ಕಾರಣ.